ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ಇಲ್ಲಿ ಒಂದು ಎಲೆ ಕಾಣ್ತಾ ಇದೆ, ಎಷ್ಟು ಶೈನಿಯಾಗಿ ಕಾಣ್ತಾ ಇದೆ ನೋಡಿ. ಈ ಬಳ್ಳಿ ಪೆಪ್ಪರ್ ಆರ್ನಾಟಮ್ ಅಂತ ಹೇಳ್ತಾರೆ. ನೋಡೋಕ್ಕೆ ಎಷ್ಟು ಸುಂದರವಾಗಿದೆಯಲ್ಲ, ಹಾಗೇನದು ಗ್ರೋ ಮಾಡಲಿಕ್ಕೆ ಅಷ್ಟು ಈಸಿನೇ ಉಂಟು. ಆದರೆ ಕಟ್ಟಿಂಗಿಂದ ಬೆಳೆಸಲಿಕ್ಕೆ ತುಂಬ ಕಷ್ಟ, ಜೀವ ಆಗೋದು ತುಂಬ ಕಷ್ಟನೇ ಅಂತ ಹೇಳ್ಬೋದು. ಕರಿಮೆಣಸು ಕಾಳು ಥರನೇ ಈ ಗಿಡ ಕೂಡ ನೋಡಿ, ಒಂದೊಂದು ನೋಡಲ್ಲಿ ಈ ಥರ ಬೇರುಗಳು ಇರ್ತವೆ. ಸೊ ಗ್ರೋ ಆಗಲಿಕ್ಕೆ ಈಸಿ, ಕಷ್ಟ ಕೂಡ ಎರಡೂ ಹೇಳ್ತೇನೆ. ಯಾಕೆ ಹಾಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ತುಂಬ ಕಟ್ಟಿಂಗ್ ಮಾಡಿ ಗ್ರೋ ಮಾಡಲಿಕ್ಕೆ ಟ್ರೈ ಮಾಡಿದೆ, ಆದರೆ ಅದು ನನ್ನಿಂದ ಆಗಲಿಲ್ಲ. ಬ್ರೈಟ್ ಲೈಟ್ ಒಂದಿದ್ದರೆ ಸಾಕಷ್ಟೇ. ವಾಲ್ ಅಥವಾ ಏನಾದರೂ ಹಿಡಿಲಿಕ್ಕೆ ಒಂದು ಸಿಕ್ಕಿದ್ರೆ ಅದು ತುಂಬ ಚೆನ್ನಾಗಿ ನೋಡಿ ಈ ಥರ ಗ್ರೋ ಆಗುತ್ತೆ. ಅದರ ರೂಟಿಗೆ ಎಲ್ಲಿ ಹಿಡಿಲಿಕ್ಕೆ ಸಿಗ್ತದೆ ನೋಡಿ, ಅಲ್ಲಿ ಇಷ್ಟು ದೊಡ್ಡ ಎಲೆ ಕೂಡ ಈ ಥರ ಬೆಳೆಯುತ್ತೆ. ನರ್ಸರಿಯಲ್ಲಿ ಇದಕ್ಕೆ ತುಂಬ ಕಾಸ್ಟ್ಲಿ ರೇಟ್, ತುಂಬ ಕಾಸ್ಟ್ಲಿ ಉಂಟು. ನಾನು ನಮ್ಮ ಮನೆಯ ಎಂಟ್ರೆನ್ಸಲ್ಲಿ ನೋಡಿ ಈ ಥರ ಹಾಕಿಟ್ಟಿದ್ದೀನಿ. ಮನೆಗೊಂಥರ ಚಂದದ ಲುಕ್ಕಿ ಬಳ್ಳಿ ಕೊಡುತ್ತೆ. ವಾಟ್ರಿಂಗ್ ಡೈಲಿ ಮಾಡ್ತಾ ಇರಬೇಕು. ಆದರೆ ಕಂಪೋಸ್ಟ್ ಎಲ್ಲ ಜಾಸ್ತಿ ಏನು ಹಾಕಬೇಕಂತೇಳಿ ಇಲ್ಲ, ಒಂದು 2-3 ತಿಂಗಳಿಗೊಮ್ಮೆ ನಾನು ಹಟ್ಟಿ ಗೊಬ್ಬರ ಕೊಡೋದಷ್ಟೇ. ನೀವು ಇಲ್ಲಿ ಬುಡದಲ್ಲಿ ನೋಡಿರ್ಬೋದು, ಡ್ರೈ ಆದ ಕೂಡಲೇ ಇದಕ್ಕೆ ನೀರು ಕೊಡ್ತೇನೆ. ತುಂಬ ಡ್ರೈ ಆಗಲಿಕ್ಕೆ ಬಿಡೋದಿಲ್ಲ, ಮಾಯ್ಸ್ಟಿಯಾಗಿರಬೇಕು. ಇಲ್ಲದಿದ್ದರೆ ಬಳ್ಳಿ ಮೇಲಿಂದ ಇದು ಬಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸನ್ಲೈಟದ್ದು ಅಗತ್ಯ ಇಲ್ಲ, ಬ್ರೈಟ್ ಲೈಟ್ ಇದ್ದರೆ ಸಾಕು ಅಷ್ಟೇ. ಹಿಂಗಿಂದಲೇ ಗ್ರೋ ಮಾಡಬೇಕಂತ ಹೇಳಿದರೆ ನೋಡಿ, ಈ ಥರ ನೋಡನ್ನು ಮೊದಲು ನೀರಲ್ಲಿ ಹಾಕಿ ಅದರ ನಂತರ ನೀವು ಅದು ಮಣ್ಣಲ್ಲಿ ಹಾಕಿ ಬೆಳೆಸಿದರೆ ಸ್ವಲ್ಪ ಬೇಗ ಬೆಳಿಬಹುದೇನೋ. ನಾನು ಟ್ರೈ ಮಾಡಿದ್ದೆ, ಅಲ್ಲಿ ಹಾಕಿದನ ಬೇಗ ಗ್ರೋ ಆಯಿತು ಪಾಟಲ್ಲಿ ಹಾಕಿದ ನಂತರ.